ಪಕ್ಕದೂರಲ್ಲಿ ಜಾತ್ರೆಯಂತೆ, ಮೊಪ್ಪಿಗೆ ತೇರು ಎಳಿತಾರಂತೆ, ಗೌರಿ ಹಬ್ಬದ ಲಂಗ ಹಾಕೊಂಡು ಮೈಸೂರ್ ಮಲ್ಲಿಗೆ ಹೂವ ಮುಡ್ಕೊಂಡು ಒತ್ರಣೆ ಬಾರಮ್ಮಿ ಮೊಗವನು ತೋರಮ್ಮಿ, ನಾಚಿಕೆಯ ಕಮ್ಮಿ ಕಳ್ಮುತ್ತ ಕೊಡ್ತೀನಿ ನಿನಗೆ ನಾನು, ದ್ಯಾವ್ರಿಗೂ ಕಾಣ್ದಂಗೆ ಕರ್ಕೊಂಡು ಬರ್ತೀನಿ ಆಯ್ತಾ? ತರಳ ಕೈ ತೊಳಕನ್ ಮುಟ್ಟಂಗವಳೆ ನನ್ನುಡುಗಿ, ಏನ್ ಚಂದ ಕಾಣಿಸ್ತವಳೆ ನನ್ನ ಬೆಡಗಿ, ಹತ್ತಿರ ಬಾರಮ್ಮಿ ಪಕ್ಕದಲ್ಲಿ ಕೂರಮ್ಮಿ, ಮುತ್ತೊಂದ ನೀಡಮ್ಮಿ, ಓಡೋಡ್ಕೊಂಡು ಓಡೋಡ್ಕೊಂಡು ಓಡೋಡಿ ಬಂದೆ ನಿಮ್ಮನ್ನು ನೋಡಲು. ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ. ಕೈ ತೊಳಕ ಮುಟ್ಟಂಗವಳಮ್ಮ ಅವನ ಮಗಳು, ಪಳ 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 ನೊಳಿತಾವಳೆ ನಮ್ಮತ್ತೆಯ ಮಗಳು.
ನಿಜವಾಗ್ಲೂ ಅವ್ರು ನೋಡ್ಬಿಟ್ಟೆ ಈ ಸಾಲ್ ಬರ್ದಿರೋದ ನವೀನ್ ಅವರೇ.
ಅಲ್ವಾ?
ನೋಡಿ ನೋಡಿ, ಕೈ ತೊಳ್ಕೊಂಡು ಮುಟ್ಕೊಳ್ಳ ಮಾವನ ಮಗಳು. ಹೇಳಿ ಮೇಡಮ್, ಈ ಲೈನ್ಸು ನಿಮ್ಮ ಮೇಲೆ ಬರೆದು ನೀವು ಹೀರೋಯಿನ್ ಆಗಿ ಈ ಸಿನಿಮಾದಲ್ಲಿ ಅಭಿನಯಿಸುವಾಗ ಹೇಗಿತ್ತು? ಸೋಪ್ ಹಾಕಿ ಕೈ ತೊಳ್ಕೊಂಡು ಮುಟ್ಟಂಗವಳೆ. ಹೌದೌದು ಸೋನಲ್ ಅವರೇ, ಆ ಲೈನ್ಸ್ ಅಂತೂ ನಿಮಗೇ ಬರ್ದಿರೋ ಹಂಗಿದೆ.
ಹೌದು, ನಿಮಗೂ ಬರ್ದಿದ್ದೀನಿ, ಇವ್ರಿಗೂ ಬರ್ದಿದ್ದೀನಿ, ನಿಮಗೂ ಬರ್ದಿದ್ದೀನಿ, ಎಲ್ಲ.
ಹಾ ಹಾ
ಎಲ್ಲ ಚೆಲುವೆಯರಿಗೂ ಬರ್ದಿದ್ದೀನಿ.
ಇವಾಗ ಆಕ್ಚುಲಿ ರಿಯಲ್ ಆಗಿ ಯಾರಿಗೆ ಬರ್ದಿದ್ದಾರೆ ಅವ್ರು ಬರ್ಬೇಕು.
ನವೀನ್ ಅವ್ರೆ, ಇವರಲ್ವಾ ಹೀರೋಯಿನು?
ಆಕ್ಚುಲಿ ನಮ್ಮ ಚಿತ್ರದ ನಾಯಕಿ ನಟಿಯನ್ನ ಪರಿಚಯ ಮಾಡಿಸೋದಕ್ಕೋಸ್ಕರ ನಮಗೆ ಫೇವ್ರೇಟು ಒಂಥರ ಇವರು ಒಂದು ವೈಬ್ಸು, ಎಷ್ಟು ಚೆನ್ನಾಗಿ ಇವರು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾರೆ, ಎಷ್ಟು ಮುದ್ದಾಗಿ ಕಾಣ್ತಾರೆ ಅಲ್ವಾ. ಸೋಷಿಯಲ್ ಮೀಡಿಯಾಗಳಲ್ಲಿ ತೆಗೆದ್ರೆ ಇವ್ರಿಗೇನು ಫ್ಯಾನ್ಸ್ ಫಾಲೋಯಿಂಗ್ ಕರೆಕ್ಟಾಗಿ ಏನು ಕಡಿಮೆ ಇದೆಯಾ? ಅದಕ್ಕೆ ಇವರು ನಮ್ಮ ಹೀರೋಯಿನ್ನ ಕರ್ಕೊಂಡು ಬಂದ್ರೆ ನಮ್ಗೊಂದು ಅದು ವೈಬ್ಸು, ನಮ್ಮ ಸಿನಿಮಾಗೊಂದು ಬ್ಲೆಸ್ಸಿಂಗ್ ಅಂತ ಹೇಳಿ.
ಇದೊಂಥರ ಚಮಕ್ ಕೊಟ್ಟಿದ್ದು ನಂಗೆ. ಓಕೆ,
ಅದು ಫಸ್ಟ್ ಟೈಮ್ ಚಮ್ಮಕ್ ಅದು ನಾನೇ ತಗೊಂಡ್ಬಿಟ್ಟೆ, ಗೊತ್ತಾಗ್ಲಿಲ್ಲ. ಸೊ ಇವಾಗ
ಅಲ್ಲ, ಹೇಳಿದ್ರು ನನ್ಗೆ ಏನೋ ಗಿಮಿಕ್ ಮಾಡ್ತಾರಂತ, ಬಟ್ ಇಷ್ಟು ಬ್ಯೂಟಿಫುಲ್ ಆಗಿ ನಾನೇ ಬ್ಲಶ್ ಆಗೋದೆ.
ಹೌದು, ಒಂದು ಎರಡಾಯ್ತು, ಈಗ ಮೂರನೇ ಸಲ ರಿಯಲ್ಲ ಅಥವಾ ಹೆಂಗೆ ಅಂತ ನನಗೆ ಕನ್ಫ್ಯೂಸ್.
ಎಸ್, ಈಗ ನಮ್ಮ ಸೋನಾಲ್ ಮೇಡಮ್ ಅವರು ನಮ್ಮ ಆಶಾ ಅಂತ ಕ್ಯಾರೆಕ್ಟ್ರು, ಆಶಾ ಬಾರಮ್ಮ ಒಂದ್ಸಲ ಅಂತಂದ್ರೆ ಬಂದ್ಬಿಡ್ತಾರೆ.
ಹಾ,
ನಾನೇ ಹೋಗಿ ಕರ್ಕೊಂಡು ಬರ್ತೀನಿ.
ಹೌದಾ? Okay, super madam.
ನಿಜವಾದ ಆ ಬೆಡಗಿ ಚಿತ್ರದ ನಾಯಕಿ ಯಾರು?
ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ. ಕೈ ತೊಳಕನ್ ಮುಟ್ಟಂಗವಳೆ ನನ್ನುಡುಗಿ, ಏನ್ ಚಂದ ಕಾಣಿಸ್ತಾವಳೆ ನನ್ನ ಬೆಡಗಿ. ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ. ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರೆ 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 ವಯ್ಯ ವಯ್ಯಾರಿ.
ನಮ್ಮ ನಿಜವಾದ ಲೋ ನವೀನ ಸಿನಿಮಾದ ಬಯ್ಯಾರಿ ಅಂದ್ರೆ ಆಶಾ, ಕೈ ತೊಳ್ಕೊಂಡು ಮುಟ್ಟಂಗವಳೆ ಆ ಬೆಡಗಿ ಅಂದ ಹುಡುಗಿ ಇವರೇನೆ. Welcome ವರ್ಷ ಅವರೇ. ನವೀನ್ ಅವರೇ, ಕೊನೆಗೂ ಪರಿಚಯ ಮಾಡಿದ್ರಿ. ಆ ನಿಜವಾದ ಹಾಡು ಇವ್ರ ಜೊತೆ ನೋಡುವಂತ ಸಮಯ ಖಂಡಿತ.
ಕೈ ತೊಳ್ಕನ್ ಮುಟ್ಟಂಗವಳೆ ನನ್ನುಡುಗಿ, ಏನ್ ಚಂದ ಕಾಣಿಸ್ತಾವಳೆ ನನ್ನ ಬೆಡಗಿ. ಕೈ ತೊಳ್ಕನ್ ಮುಟ್ಟಂಗವಳೆ ನನ್ನುಡುಗಿ, ಏನ್ ಚಂದ
ಕಾಣಿಸ್ತಾವಳೆ ನನ್ನ ಬೆಡಗಿ, ಹತ್ತಿರ ಬಾರಮ್ಮಿ, ಪಕ್ಕದಲ್ಲಿ ಕೂರಮ್ಮಿ, ಮುತ್ತೊಂದ ನೀಡಮ್ಮಿ, ಓಡೋಡ್ಕೊಂಡು ಓಡೋಡ್ಕೊಂಡು ಓಡೋಡಿ ಬಂದೆ ನಿನ್ನನ್ನು ನೋಡಲು. ಕೈ ತೊಳಕನ್ ಮುಟ್ಟಂಗವಳಮ್ಮ ಅವನ ಮಗಳು, ಪಳ ಪಳ ಪಳು ನೊಳಿತಾವಳೆ ನಮ್ಮತ್ತೆಯ ಮಗಳು.
So beautiful. ಇನ್ನೊಂದ್ಸಲ
ಕೈ ತೊಳ್ಕೊಂಡ್ ಮುಟ್ಟೆ. ಓಕೆ ಅಣ್ಣ, ಕೈ ತೊಳೆದಿದ್ದೀನಿ ಯಾವಾಗ್ಲೇ. ನಾನು ನಿಮ್ಗೆ ಅವಾಗ್ಲೇ ಹೇಳ್ದೆ ಅಣ್ಣ, ಹಾಡ್ ನೋಡಿದ್ರೆ ನಿಮ್ ಮನೆಗೆ ಹೋಗಿ ಕೈ ತೊಳೆದ್ಬಿಟ್ಟು ನಿಮ್ ಹೆಂಡತಿ ಮುಟ್ಬಿಟ್ಟು ಈ ಹಾಡು ರೀಲ್ಸ್ ಮಾಡಿಸ್ಬೇಕು ಅಂತ.
ಒಂದ್ ನಿಮಿಷ ನವೀನ್ ಅವರೇ, ಆ ಮೈಕ್ ಕೊಟ್ಬಿಡಿ. ಈಗ ಆ ಆಕ್ಚುಯಲ್ ಲುಕ್.
ಇಲ್ಲಿ ಮೂರ್ ಜನ ಕೈ ತೊಳ್ಕೊಂಡ್ ಮುಟ್ಬೇಕು. 1, 2, 3.
ವಯ್ಯಾರಿ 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 ವಯ್ಯ ವಯ್ಯಾರಿ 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 ವಯ್ಯ ವಯ್ಯಾರಿ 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 ವಯ್ಯ. ಓಕೆ ಸೋನಲ್ ಅವರೇ, ದಯವಿಟ್ಟು ಬರಬೇಕು. ಪ್ರೀತಿಯಿಂದ ವೇದಿಕೆಗೆ ಬಂದು ನಮ್ಮನ್ನು ಕನ್ಫ್ಯೂಸ್ ಮಾಡಿ, ಯಾಕಂದರೆ ಅವರು ಹಂಗಿದ್ದಾರೆ ನೋಡೋದಕ್ಕೆ, ಅಷ್ಟು ಮುದ್ದಾಗಿದ್ದಾರೆ. ನಮ್ಮ ಮುದ್ದಾದ ಹೀರೋಯಿನ್ನ ಪರಿಚಯ ಮಾಡಿಕೊಟ್ರಿ, ಈ ಹಾಡನ್ನು ಬಿಡುಗಡೆ ಮಾಡಿಕೊಡ್ಬೇಕು ಇವಾಗ. ಹೇಗೆ ಅಂದರೆ ನಿಮ್ಮ ಪ್ರೀತಿಯ ವಿಶಸ್ ತಿಳಿಸ್ತಾ ಲಾಂಚ್ ಅಂದರೆ ಲೋ ನವೀನ ಸಿನಿಮಾದ ಈ ವಯ್ಯಾರಿ ಹಾಡು ರಿಲೀಸ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಲೋ ನವೀನ ಸಿನಿಮಾ ತಂಡಕ್ಕೆ all the very best. First song ತುಂಬ ಇಷ್ಟ ಆಯಿತು, ಸೆಕೆಂಡ್ ಸಾಂಗ್ ಕೇಳಾಯಿತು. ಎಂಟ್ರಿಯಲ್ಲೇ ತುಂಬ ಬ್ಲಶ್ ಆದೆ ನಾನು. Where is Naveen? Thank you so much, thank you. ಏನು ಹೀರೋಯಿನ್ ಅಲ್ಲದಿದ್ದರೂ ಅದೊಂದು ಫೀಲ್ ಕೊಟ್ರಿ ಮಧ್ಯದಲ್ಲಿ, thank you. <laughs> But anyway, I am very excited to watch this song and welcome to the film industry, heartily welcome. ಲೋ ನವೀನ ಸಿನಿಮಾದ ಎರಡನೇ ಹಾಡು ಲಾಂಚ್ ಮಾಡಿ. Thank you.